Hey guys, welcome back to my YouTube channel. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಂತೂ ಸಖತ್ತಾಗಿದ್ದೀನಿ. ಏನಂತ ಹೇಳಿದ್ರೆ, ತುಂಬಾ ದಿನ ಆಗೋಗಿತ್ತು ನಾನು ವ್ಲಾಗ್ ಮಾಡಿದೆ. ಆ ಬೆಂಗಳೂರಲ್ಲಿದ್ದೆ, ಎಜುಕೇಶನ್ ಮುಗೀತು. ಬೆಂಗಳೂರಿಗೆ ಹೋಗಿ ಒಂದ್ ಮಂತ್ ಅಲ್ಲೇ ಇದ್ದು ಇವಾಗ ವಾಪಸ್ ಬಂದಿದ್ದೀನಿ ಮನೆಗೆ. ಸುಮ್ನೆ ಬಂದಿಲ್ಲ, ಸ್ವಲ್ಪ ಕೆಲ್ಸದ ಮೇಲೆ ಮನೆಗೆ ಬಂದಿದ್ದೀನಿ. ಆ ಗೈಸ್, ಏನಂತಂದ್ರೆ ಇವತ್ತು ವ್ಲಾಗ್ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡೋಣ ಅಂತ ಅನ್ಸ್ತು. ಆ ಈ ಐಡಿಯಾ ಬಂದು ಸ್ವಾತಿ ಕೊಟ್ಟಿದ್ದು ನನಗೆ, ಈ ತರ ಮಾಡು ಅಂತ. ಆ ತುಂಬಾ ದಿನ ಆಗಿತ್ತು ನಾನು ಯೂಟ್ಯೂಬ್ ಅಲ್ಲಿ ವ್ಲಾಗ್ ಎಲ್ಲ ಅಪ್ಲೋಡ್ ಮಾಡಿದೆ. ಏನಂತ ಅಂದ್ರೆ ಇವತ್ತು ಆ, ಒಂದು ಬರ್ಡ್ ನಮ್ಮ ಲಡ್ಡುಗೆ ಒಂದು ಚಾಲೆಂಜ್ ಕೊಡೋದಾರ. ಯಾವ ತರ ಅಂದ್ರೆ ಒನ್ ತೌಸಂಡ್ ರುಪೀಸ್ ಕೊಡೋದು. ನಮ್ ತಿಪ್ಟೂರಲ್ಲಿ ಏನಂದ್ರೆ ವಿಶಾಲ್ ಮಾರ್ಟ್ ಓಪನ್ ಆಗಿದೆ. ಒನ್ ತೌಸಂಡ್ ರುಪೀಸ್ ಅಲ್ಲಿ ಅವರು ಯಾವ ತರ ಶಾಪಿಂಗ್ ಮಾಡ್ತಾರೆ, ಯಾವ ತರ ಆ, ಅಂದ್ರೆ ಯೂಸ್ ಆಗಿರೋಂತ ಐಟಮ್ಸ್ ನ ತಗೋತಾರೆ ಅನ್ನೋದು ನೋಡ್ಬೇಕು ಇವತ್ತು. ಆ ಚಾಲೆಂಜಿಗೆ ರೆಡಿ ಇದೆಯಾ? ಒಂದ್ ಸಾವಿರ ರೂಪಾಯಿ ಅಷ್ಟೇ ಕೊಡೋದು. ಒಂದ್ ಸಾವಿರ ರೂಪಾಯಲ್ಲಿ ಅವ್ರ ಮನೆಗೆ ಯೂಸ್ ಆಗೋ ತರ ತಗೋಬೇಕು, ವರ್ತಿರ್ಬೇಕು ಒಂದ್ ಸಾವಿರ ರೂಪಾಯಿದಲ್ಲಿ. ಹ್ಮ್ ನೋಡೋಣ ಗೈಸ್, ಇವಾಗ ಒಂದ್ ಸಾವಿರ ರೂಪಾಯಿ ಮುಂದೆ ಹತ್ ಸಾವಿರ, ಲಕ್ಷ ಆತರ ಆದ್ರೆ ಅಂತ ದಿನಗಳು ಬರ್ಲಿ ಅಂತ ಅನ್ಕೊಂಡು ಇವತ್ ಒಂದ್ ಸಾವಿರ ರೂಪಾಯಿ ಸ್ಟಾರ್ಟಿಂಗ್ ಅಲ್ಲಿ ಕರ್ಕೊಂಡ್ ಹೋಗ್ತಿದೀನಿ. ಆ ನೋಡೋಣ ಬನ್ನಿ, ಇವಾಗ ಕರ್ಕೊಂಡ್ ಹೋಗ್ತಿದೀವಿ, ಹೊರಟಿದೀವಿ. ನಾನು, ನಮ್ಮ ಆಂಟಿ, ನನ್ನ ತಮ್ಮ ಮೂರು ಜನ. ಅವ್ನ್ ಸ್ಕೂಲಿಗೆ ಹೋಗಿಲ್ಲ ಇವತ್ತು, ಅವನನ್ನ ನಾನೇ ರಜಾ ಹಾಕ್ಸಿದ್ದೆ ಸ್ವಿಮ್ಮಿಂಗ್ ಪೂಲ್ ಕರ್ಕೊಂಡ್ ಹೋಗ್ತೀನಿ ಅಂತ, ಆದ್ರೆ ಕರ್ಕೊಂಡ್ ಹೋಗ್ಲಿಲ್ಲ, ಮನೇಲೇ ಇದ್ದಾನೆ. ಹ್ಮ್ ಇವಾಗ ನಾನು, ನಮ್ಮ ಆಂಟಿ, ನನ್ನ ತಮ್ಮ ಹೊರಡ್ತೀವಿ, ನೋಡೋಣ. ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ ಗೈಸ್, ಬಾಯ್. ಎಸ್, ಬಂದಿದೀವಿ ಫೈನಲಿ. ಇವಾಗ ನಮ್ಮ ಆಂಟಿ, ನನ್ನ ತಮ್ಮ ಹೋಗ್ತಿದ್ದಾರೆ. ಇವಾಗ ನೋಡೋಣ ಏನೇನ್ ಶಾಪಿಂಗ್ ಮಾಡ್ತಾರೆ ಅವ್ರಂತ. ಫಸ್ಟು ಟೀ ಶರ್ಟ್ಸಿಗೆ ಹೋಗ್ತಿದ್ದಾರೆ. ನಿನ್ನಿಷ್ಟ, ಯಾವ್ದನ್ನ ತಗೋಬೋದು.
ಇದೇನ್ ರೇಟ್ ಇದೆ ನೋಡ್ತೀನಿ.
Rate rate one ninety nine, one ninety nine.
ಎಷ್ಟು ಇದು? ಇದು ದೊಡ್ಡದಲ್ಲ?
ಹ್ಮ್ ಅದ್ ನಾನ್ ಹಿಡ್ಕೊಳ್ಳೋದು, ನೀನ್ ಹಿಡ್ಕೊಬರ್ಬೇಕು. ಓ ನಾವ್ ಗೈಸ್, ಏನಂದ್ರೆ ನಮ್ಮ ಆಂಟಿ ತಗೊಂಡಿದ್ನೆಲ್ಲ ಹಿಡ್ಕೊಳಕ್ ನನ್ ತಮ್ಮನ್ ಕರ್ಕೊ ಬಂದಿರೋದು, ಸುಮ್ನೆ ಅಂತ ಅಲ್ಲ. ನೋಡಿ ಪಾಪ ಅವನೆಲ್ಲ ಸುತ್ತಾಡ್ತವನೆ, ಬಿಡ್ತಿಲ್ಲ ನಮ್ಮ ಆಂಟಿ. ಇದ್ರಲ್ಲಿ ಒನ್ ನೈಂಟಿ ನೈನ್ ಅಂದ್ರೆ ಇನ್ನ ನಿಂದ್ ಏಯ್ಟ್ ಹಂಡ್ರೆಡ್ ಅಷ್ಟೇ ಬಾಕಿ ಇರೋದು ನೋಡಿ. ಇನ್ ಇದ್ರಲ್ಲಿ ಇದೇನಾದ್ರು ನಮ್ಮ ಆಂಟಿ ತಗೊಂಡ್ರೆ ಇನ್ನ ಏಯ್ಟ್ ಹಂಡ್ರೆಡ್ ಅಷ್ಟೇ. ಬೀಳ್ಸಿದ್ರೆ ಯಾವ್ದೋ ಒಂದು ತೆಗ್ದಿ ಟೀ ಶರ್ಟ್ ತಗೋ, ಆದ್ರೆ ತಗೋ, ಎಷ್ಟನ ತಗೋ, ಆದ್ರೆ ವರ್ತಿರ್ಬೇಕು. ಏ- ಇನ್ನ ನಿನಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೇ ಬಾಕಿ ಇರೋದು. ಕೊಟ್ಟಿರೋ ತೌಸಂಡ್ ಅಲ್ಲಿ ಅಲ್ಲೇ ಟೂ ಹಂಡ್ರೆಡ್ ಟಿ ಶರ್ಟ್ ತಗೋಬಿಟ್ಟಿದ್ದಾರೆ. ಹೆವಿ ಜನ ಇದಾರೆ ವಿಶಾಲ್ ಮಾರ್ಟ್ ಅಲ್ಲಿ. ನಮ್ ತಿಪ್ಟೂರಲ್ಲಿ ಹೊಸದಾಗಿ ಓಪನ್ ಆಗಿರೋದು ಇದು. ಗೈಸ್, ಇವಾಗ ಇದೊಂದು ತಗೊಂಡಿದ್ದಾರೆ ನಮ್ಮ ಆಂಟಿ, ಎರಡ್ ಟಿ ಶರ್ಟ್ ತಗೊಂಡಿದ್ದಾರೆ. ಫೋರ್ ಹಂಡ್ರೆಡ್ ರುಪೀಸ್ ಇಲ್ಲೇ ಖತಮ್. ಫಾರ್ಟಿ ನೈನ್ ರುಪೀಸ್.
ತಗೊಳ್ಳೋದಾ?
ಹಾ, ಸಿಕ್ಸ್ ಹಂಡ್ರೆಡ್ ಅಲ್ಲಿ ಇದನ್ನೊಂದು ತಗೊಂಡ್ರೆ ಅವ್ರು, ಇನ್ನ ಫೋರ್ ಹಂಡ್ರೆಡ್ ಅಷ್ಟೇ ಬಾಕಿ.
ಎಷ್ಟು ಚೆನ್ನಾಗಿದೆ ಇದು ವೈಟ್ ಬೇಡ.
ಅದು ದಿಮ್ ಬೇಡ ಅಂತ ಬಿಟ್ಟು ಬಂದ್ರು ಗೈಸ್. ಇವಾಗ ಗ್ರಾಸರಿ ಕಡೆ ಬಂದಿದ್ದಾರೆ, ನೋಡೋಣ. ಏನೋ ನೋಡ್ತಿದ್ದಾರೆ ನಮ್ಮ ಆಂಟಿ, ಏನ್ ತಗೋತಾರೆ ಅಂತ ನೋಡೋಣ ಇವಾಗ. ಸೆವೆಂಟಿನಾ? ಹಾ, ಕೊಟ್ಟಿರೋ ತೌಸಂಡ್ ಅಲ್ಲಿ ಫೋರ್ ಹಂಡ್ರೆಡ್ ರುಪೀಸ್ ಅಷ್ಟೇ. ಇನ್ನೆಲ್ಲ ನೋಡಿ ನೋಡಿ ಹಂಗಂಗೆ ಬಿಟ್ಟು ಬಂದಿದ್ದಾರೆ. ನೋಡ್ಬೇಕು ಇವಾಗ ಬೇರೆ ಏನೇನಿದೆ ಅಂತ, ಏನೇನ್ ತಗೋತಾರೆ ಅಂತ. ಅದನ್ನು ಬಿಟ್ರು. ಇವಾಗ ಇಲ್ಲೇನೋ ನೋಡ್ತಾ ಇದ್ದಾರೆ. ಏನ್ ಲಡ್ಡು ಇದು?
ಸಬ್ಬಕ್ಕಿ. ಇದು ಸಬ್ಬಕ್ಕಿ.
ಎಷ್ಟಿದು?
Seventy eight seventy eight rupees.
ಇನ್ನ ನೋಡೋಣ ಗೈಸ್, ಎಷ್ಟೆಷ್ಟು ಐಟಮ್ಸ್ ತಗೋತಾರೆ ಇವ್ರು ಕೊಟ್ಟಿರೋ ಚಾಲೆಂಜ್ ಅಲ್ಲಿ ಯಾವ್ಯಾವ ತರ ತಗೋತಾರೆ ಅಂತ ನೋಡೋಣ. ಡೇಟ್ಸ್ ಇದು
One ninety nine ಚಿನ್ನ ಡೇಟ್ಸ್ ಇಲ್ಲ, ಇದೊಂದು ಒನ್ ನೈಂಟಿ ನೈನ್.
ತಗೋ ತಗೋ. ಮುಖ ಮುಚ್ಕೋತಾರೆ ಗೈಸ್. ಯಾವ ಲಾಸ್ಟ್ ಟೈಮ್ ಹಿಂಗೆ ಕರ್ಕೊ ಬಂದೆ, ಹೊಸ್ದಾಗ್ ಓಪನ್ ಆಗಿತ್ತು, ಸುಮ್ನೆ ನೋಡ್ಕೊ ಬರೋಣ ಅಂತ ಕರ್ಕೊ ಬಂದ್ರೆ ಫುಲ್ ನನಗೆ ಎಷ್ಟು ಟ್ಯಾಕ್ಸ್ ಹಾಕ್ಸಿದ್ರಂದ್ರೆ ಇವ್ರು. ನನ್ಗೆ ಇವ್ರ ಜೊತೆ ಬರೋದಕ್ಕೆ ಅದಕ್ಕೆ ಬೇಜಾರಾಗುತ್ತೆ. ಒಂದೊಂದ್
All is well.
ಇಷ್ಟು ಐಟಮ್ಸ್ ತಗೊಂಡಿದ್ದಾರೆ ತೋರ್ಸು. ಇದೊಂದು, ಇದೊಂದು, ಇದೊಂದೇನೋ ತಗೊಂಡಿದ್ದಾರೆ. ಇಷ್ಟು ಏಯ್ ಸೆವೆನ್ ಫಿಫ್ಟಿ ಆಗಿರೋದು, ಸೆವೆನ್ ಫಿಫ್ಟಿ ಆಗಿದೆ. ಇನ್ನ ಟೂ ಫಿಫ್ಟಿ ಇದೆ. ಇನ್ನ ಟೂ ಫಿಫ್ಟಿ ರುಪೀಸ್ ಅಲ್ಲಿ ಯಾವ ತರ ತಗೋತಾರೆ ಅನ್ನೋದಷ್ಟೇ. ಬರೀ ಇಷ್ಟೇ ಸಾವಿರ ರೂಪಾಯಿ ಇಷ್ಟೇ ಲಡ್ಡು ತಗೊಂಡಿದ್ ನೀನು. ಛೇ, ಅದ್ರಲ್ಲಿ ಟೀ ಶರ್ಟ್ ಸುಮ್ಮನೆ ಫೋರ್ ಹಂಡ್ರೆಡ್ ರುಪೀಸ್ ವೇಸ್ಟ್ ಮಾಡಿದ್ರು ಟೀ ಶರ್ಟ್ಸ್ ಅಲ್ಲಿ.
ತುಂಬಾ ಇಷ್ಟ ಆಯ್ತು.
ಟೀ ಶರ್ಟ್ಸ್ ಅಲ್ಲಿ ವೇಸ್ಟ್ ಮಾಡಿದ್ದಾರೆ ನೋಡಿ. ಇನ್ನ ಟೂ ಫಿಫ್ಟಿ ಇದೆ, ಏನೇನ್ ತಗೋತೀಯ?
ಹ್ಮ್ ಇರು ಇರು ಹೇಳ್ತೀನಿ.
ಇನ್ನು ಹೇಳ್ತಾರಂತೆ ನೋಡೋಣ.
ಇರು ಇರು ಅಮೌಂಟ್ ಎಷ್ಟು ನೋಡ್ತೀನಿ.
ಒನ್ ಫಾರ್ಟಿ ಫೈವ್ ರುಪೀಸ್ ಇದೆ. ಇನ್ನ ಮಿಕ್ಕಿರೋದು ಟೂ ಫಿಫ್ಟಿ. ತಮ್ಮ ಪಾಪ ಗೈಸ್, ಈ ತರ ಹಿಡ್ಕೊಂಡ್ ಬರೋದೇ ಒಂದು.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ನಮ್ ಲಡ್ಡು ತೌಸಂಡ್ ರುಪೀಸ್ ಕೊಟ್ಟು ತಗೋ ಅಂತ ಹೇಳಿದ್ರೆ ನೈಂಟಿ ಫೈವ್ ರುಪೀಸ್ ಏನೋ ಜಾಸ್ತಿ ಮಾಡ್ಬಿಟ್ಟಿದ್ರು. ತೌಸಂಡ್ ರುಪೀಸ್ ಇದು ರೌಂಡ್ ಆಫ್ ಮಾಡಿದ್ರೆ ಅಲ್ಲೋಗಿ ಬಿಲ್ ಮಾಡ್ಸಿದ್ರೆ ಗೊತ್ತಾಗತ್ತೆ.
ಇಷ್ಟೇನಾ ಇಷ್ಟೇನಾ ಚಿನ್ನು?
ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ನಾನು ಏನು ಎಷ್ಟೆಷ್ಟೋ ಬರುತ್ತೆ ಅನ್ಕೊಂಡಿದ್ದೆ, ನಿಜ ಬ್ಯಾಸ್ಕೆಟೆ ತುಂಬತ್ತೆ ಅನ್ಕೊಂಡಿದ್ದೆ. ಹಾ ಸರಿ ಚಿನ್ನು, ಅಲ್ಲಿ ಇಟ್ಟು ಬಾ ಯಶಿಮ.
ಗೈಸ್, ಏನೇನೋ ಸುಮ್ನೆ ವರ್ತಿಲ್ದಲ್ಲೇ ಇರೋ ತರ ಟೀ ಶರ್ಟ್ ಎಲ್ಲ ತಗೊಂಡು ಇವಾಗ ಇಷ್ಟೇನಾ ಇಷ್ಟೇನಾ ಅಂತವ್ರೆ. ಅಲ್ಲ ಗೈಸ್, ಅಷ್ಟ್ ಸಾವಿರ ರೂಪಾಯಿ ತಗೊಂಡಿದ್ದಾರೆ, ಅಲ್ಲೇ ಮತ್ತೆ ಬಂದ್ ನೋಡ್ತಿದಾರೆ. ಅಲ್ಲ, ತೌಸಂಡ್ ರುಪೀಸ್ ಅದಾಗಿದೆ, ಮತ್ತೆ ಇನ್ನೇನು ನೋಡಂಗಿಲ್ಲ, ಸಾಕು ಅಷ್ಟೇ.
ಆದ್ರೆ ಇದೊಂದು ತಗೊಳ್ಬೇಕಾಗಿತ್ತು, ಇದೊಂದು ತಗೊಂಡಿದ್ದೆ ಚೆನ್ನಾಗಿತ್ತಾಯ್ತು. ಪಾಯಸ ಮಾಡಿದ್ರೆ ಸಖತ್ತಾಗಿರೋದು.
ಎಲ್ಲ ಹಿಂಗೆ ಗೈಸ್, ಹಿಂಗ್ ಹೇಳಿ ಹೇಳಿನೇ ಎಲ್ಲರೂ ತಗೋತಿದ್ದಾರೆ. ಎಷ್ಟು?
ಫಿಫ್ಟಿ ನೈನ್ ನೈಂಟಿ ನೈನ್ ಎರಡು ಇದೆ ನೋಡು.
Fifty nine rupees.
ತಗೊಳ್ಳ ಇದು?
ಹಾ ತಗೋ. ಒನ್ ತೌಸಂಡ್ ರುಪೀಸ್ ಆದ್ರೆ ಅಷ್ಟೇ. ಒನ್ ತೌಸಂಡ್ ರುಪೀಸ್ ಮೇಲೆ ಒಂದ್ ರೂಪಾಯಿ ಆದ್ರೂ ನೀನ್ ಸೋತಂಗೆ, ಮತ್ತೆ ಸಾವಿರ ರೂಪಾಯಿ ನೀನೇ ಕೊಡ್ಬೇಕು.
ಅಯ್ಯೋ ಚಿನ್ನು,
ಗೈಸ್, ನಮ್ಮ ಆಂಟಿ ಎಷ್ಟು ಜುಗ್ಗಿ ಅಂದ್ರೆ ಸೀರಿಯಸ್ಲಿ ನಾನು ಇದ್ರೆ ಮಾತ್ರ ಅಷ್ಟೇನಾದ್ರೂ ಹೊರ್ಗಡೆ ಬರೋದು, ಇಲ್ಲಾಂದ್ರೆ ನಮ್ಮ ಆಂಟಿ ಎಲ್ಲೂ ಹೋಗಲ್ಲ. ಅದಕ್ಕೆ ಗೈಸ್ ನಾನೇ ಏನಾದ್ರು ಬೇಕಾದ್ರೆ ಕೊಡ್ಸ್ಬಿಡ್ತೀನಿ. ಹ್ಮ್ ಯಾರಿದಾರೆ ನಮ್ಮ ಆಂಟಿಗೆ ನಾನೇ ಕೊಡ್ಸ್ಬೇಕು, ಏನೇ ಕೊಡ್ಸಿದ್ರು.
ತಾನೇ ತಾನೇ ತಾನೇ.
ಚೆನ್ನಾಗಿದೆ ಗೈಸ್. ಅದ್ರ ಪ್ರೈಸ್ ಬಂದು ಏಟ್ ಹಂಡ್ರೆಡ್ ಇದೆ. ಹೇಳ್ತಿದೀನಿ ಬೇಡ ಅಂತ. ನೋಡೋಣ, ಅದೊಂದ್ ತಗೊಂಡ್ರು ತಗೋಬಹುದು ನಮ್ಮ ಆಂಟಿ. ಸಖತ್ ನಾಚ್ಕೋತಾನೆ ತಮ್ಮ. ಗೈಸ್, ಏನಂದ್ರೆ ಗೊತ್ತಿರೋರು ಒಬ್ರು ಅಕ್ಕ ಸಿಕ್ಕಿದ್ದಾರೆ.
ಹಾಯ್.
ಏನಂದ್ರೆ ಹೇಳಿ ಯೂಟ್ಯೂಬ್ ಚಾನಲ್ಗೆ.
ಹೇಳಿ. ಸುಚಿ ನನ್ನ ಫ್ರೆಂಡ್, ಚೆನ್ನಾಗಿ ವ್ಲಾಗ್ ಮಾಡ್ತಾರೆ.
ದೇವ್ರಿಗೂ ನಿಮ್ಗೂ ಡಿಫ್ರೆನ್ಸ್ ಇಲ್ಲ ನೋಡಿ.
ನಾನು ನೋಡ್ತಾ ಇರ್ತೇನೆ.
ಹಾ ಗೈಸ್, ಸಡನ್ ಆಗಿ ಅಕ್ಕ ಸಿಕ್ಕಿದ್ರು ಅವರು. ಆಶ ಮದ್ವೆ ಆಗಿ ಇವಾಗ ಮದ್ವೆ ಆಗಿರೋರು. ವಿಶ್ ಮಾಡಿ ಗೈಸ್ ಯಾರಾದ್ರೂ ಯೂಟ್ಯೂಬ್ ಅಲ್ಲಿ. ಆ, ಆಷಾಢ ಅಂತೆ, ಹಾಗಾಗಿ ಅವರು ಒಬ್ರೇ ಬಂದಿದ್ದಾರೆ. ಹಸ್ಬೆಂಡ್
ಹಸ್ಬೆಂಡ್ ಅಲ್ಲಿ ಊರಲ್ಲಿದ್ದಾರೆ, ಕೋಲಾರಲ್ಲಿ.
ಸರಿ ಅಕ್ಕ, ಆಯ್ತು.
Okay, bye.
Laddu, ಹೇಳಿದೀನಿ ಈಗ್ಲೇ, ಎಕ್ಸ್ಟ್ರಾ ಆದ್ರೆ ನೀನೇ ಪೇ ಮಾಡ್ಬೇಕು ಅಷ್ಟನ್ನು. ಎಕ್ಸ್ಟ್ರಾ ಆದ್ರೆ ನೀನೇ ಪೇ ಮಾಡ್ಬೇಕು ಅಷ್ಟನ್ನು.
Okay, done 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 done.
ಅದ್ರಲ್ಲಿ ಏನಾದ್ರೂ ಒಂದ್ ಬಿಡ್ಬೇಕಾಗುತ್ತೆ ನೀನು ಅಲ್ಲಿ.
ಓಕೆ.
ಆ?
ಹ್ಮ್
ನೀನು ಕೊಡಂಗಿಲ್ಲ, ನೀನು ಪೇ ಮಾಡಂಗಿಲ್ಲ, ನೀನು ಪೇ ಮಾಡಂಗಿಲ್ಲ. ಅದೇನಿರುತ್ತೋ ಅಷ್ಟಷ್ಟೇ. ಸರಿ ಗೈಸ್, ಇವಾಗ ಬಿಲ್ ಮಾಡ್ಸಕಂತ ಹೋಗ್ತಾ ಇದೀವಿ. ಹ್ಮ್, ತುಂಬಾ ರಶ್ ಇದೆ ವಿಶಾಲ್ ಮಾರ್ಟ್. ಯಾರನ್ನ ಬರಂಗಿದ್ರೆ ಸ್ವಲ್ಪ ಆಮ್, ಮಧ್ಯಾಹ್ನದ ಮೇಲೆ ಬನ್ನಿ. ತುಂಬಾ ಅಂದ್ರೆ ತುಂಬಾ ರಶ್ ಇದೆ ಇವಾಗ. ಎಲ್ಲ ಜನ ನೋಡ್ತಿದ್ದಾರೆ. ಆಕ್ಚುಲಿ ನಾಚಿಕೆ ಆಗ್ತಿದೆ ನನಗೆ. ನಾಚಿಕೆ ಆದ್ರೂ ವಿಡಿಯೋ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಫಸ್ಟ್ ಟೈಮ್ ಈ ತರ ಹೊರಗಡೆ ಒಂದು ವಿಶಾಲ್ ಮಾರ್ಟಿಗೆಲ್ಲ ಬಂದು ಈ ತರ ವ್ಲಾಗ್ ಮಾಡ್ತಿರೋದು ಫಸ್ಟ್ ಟೈಮ್. ನಾಚಿಕೆ ಆಗ್ತಿದೆ, ಹಂಗೆ ಸ್ವಲ್ಪ ನರ್ವಸ್ ಕೂಡ ಆಗ್ತಿದೆ ಜನನ ನೋಡಿ. It's okay, fine guys. ಏನೇನ್ ಬೇಕೆಲ್ಲ ತಗೊಂಡ್ ಬರ್ತಾ ಇದೀವಿ ಕೆಳಗಡೆ ಬಿಲ್ ಮಾಡ್ಸಕ್ಕೆ. ನೋಡೋಣ ಎಷ್ಟು ಬಿಲ್ ಮಾಡಿದ್ದಾರೆ. ನನಗೆ ಅಂದಾಜಿಲ್ಲ, ಮೇ ಬಿ ಒಂದ್ ತೌಸಂಡ್ ರುಪೀಸ್ ಆಯ್ತು ಅಂತ ಅನ್ಕೋತೀನಿ. ಅದ್ರ ಮೇಲೆ ಎಕ್ಸ್ಟ್ರಾ ತಗೊಂಡಿದ್ದಾರೆ. ಅದ್ರ ಮೇಲೆ ಏನಾದ್ರೂ ಅವರೇ ಪೇ ಮಾಡ್ಬೇಕು. ಇವಾಗ ತಮ್ಮ ಬರ್ತಾವನೇನೋ ಶೂ ನೋಡಕ್ಕೆ. ದೇವ್ರಣೆ ನಮ್ಮ ಆಂಟಿ ಅಂತೂ ಕೊಡ್ಸಲ್ಲ, ಸುಮ್ನೆ ಆಸೆ ತೋರಿಸಿ ಮೋಸ ಮಾಡ್ತಾರೆ. ಅವನಿಗಾದ್ರೂ ನಾನೇ ಕೊಡ್ಸ್ಬೇಕು ಗೈಸ್, ನನಗೆ ಬೀಳೋ ಟ್ಯಾಕ್ಸ್. ಅವನಿಗೆ ಇಷ್ಟ ಆದ್ರೆ ಕೊಡ್ಸ್ಬೇಕು. ಲಡ್ಡು ತಗೊಂಡಾಯ್ತಾ ಎಲ್ಲ?
ಹ್ಞೂ ಚಿನ್ನು, ಎಲ್ಲ ತಗೊಂಡೆ. ಫುಲ್ ಖುಷಿ.
ಗೈಸ್, ಆದ್ರೂ ನಮ್ಮ ಆಂಟಿಗೆ ಇನ್ನ ಸಮಾಧಾನ ಇಲ್ಲ. ಯಾಕಂದ್ರೆ ಸಾವಿರ ರೂಪಾಯಿ, ಸಾವಿರ ಸಾವಿರ ರೂಪಾಯಿ ಕೊಟ್ಬಿಟ್ಟಿದೀನಿ ಅಂತ. ಯಾರು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ ಅಂದ್ಬಿಟ್ಟು ಅವ್ರಿಗೆ ಇನ್ನ ಖುಷಿ ಇಲ್ಲ. ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಕೊಟ್ರು ಸಮಾಧಾನ ಆಗಲ್ಲ, ಅಷ್ಟು ಪರ್ಚೇಸ್ ಮಾಡ್ತಾನೆ ಇರ್ತಾರೆ. ಆಗಲ್ಲ ಗೈಸ್. ಯಾರ್ ಕೇಳಿ ಚಾನಲ್ ನೇಮು ಗೈಸ್? ಅವರು ಚಾನಲ್ ನೇಮ್ ಕೇಳಿದ್ರಂತೆ, ನಾನು ಕೊಡಕ್ಕೆ ಆಗ್ಲಿಲ್ಲ. ಇಲ್ಲ ಆಂಟಿ ಜೊತೆ ಮಾತಾಡ್ಕೊಂಡು ನಿಂತ್ಕೊಬಿಟ್ಟೆ. ಹೇಳ್ದಾ ನನ್ ತಮ್ಮನ ಹೇಳಿದಾನೆ, ಅವ್ರು ನನ್ನ ಚಾನಲ್ ನೇಮ್ ಕೇಳಿದ್ರಂತೆ. ಅಲ್ಲಿ ಹೋಗ್ತಿರೋ ಬಾಯ್ಸ್. ಹ್ಮ್ ಖುಷಿ ಆಗ್ತಿದೆ, ಆಕ್ಚುಲಿ ಖುಷಿ ಆಗ್ತಿದೆ.
ಅಯ್ಯೋ, ಪಾಸ್ಪೋರ್ಟ್ ಸೈಜ್ ಎಲ್ಲ ಎಷ್ಟು ಮುದ್ದಾ ಕಾಣಿಸ್ತೀವ್ನಿ.
ಗೈಸ್, ಇವಾಗ ನಮ್ ಲಡ್ಡು ಬಿಲ್ ಮಾಡಿಸ್ತಿದ್ದಾರೆ, ನೋಡೋಣ ಎಷ್ಟು ಬರುತ್ತೆ ಅಂತ. ಬೈ ಒನ್ ಗೆಟ್ ಒನ್ ಅದು. ಇನ್ನೊಂದ್ ತಗೋಬರ್ಬೇಕಾ? ಓ, ಆಫರ್ ಯಾವ್ದೊಂದ್ ತಗೋಬಪ್ಪ ಮೇಲ್ಗಡೆ ಹೋಗಿ.
ಎಷ್ಟಾಯ್ತು ಟೋಟಲ್? ಆರ್ನೂರ ಒಂದ್ ರೂಪಾಯಿ ಆಗಿದೆ ಇಷ್ಟಕ್ಕೆ. ಓ, ಪರವಾಗಿಲ್ಲ ಗೈಸ್, ಆರ್ನೂರ ಒಂದು ಎಂಟ್ನೂರು ಕರೆಕ್ಟ್ ಆಗಿ ತೌಸಂಡ್ ರುಪೀಸ್ ಮಾಡಿದ್ದಾರೆ. ನಮ್ಮ ಆಂಟಿ ಚಾಲಕ್ ಇದ್ದಾರೆ. ತೌಸಂಡ್ ರುಪೀಸ್ ಕರೆಕ್ಟಾಗಿ ಮಾಡಿದ್ಯಾ? ಅದೊಂದು ಟೂ ಹಂಡ್ರೆಡ್, ಇದೊಂದು ಟೂ ಹಂಡ್ರೆಡ್ ಗೈಸ್, ಕರೆಕ್ಟಾಗಿ ಅಮೌಂಟ್ ಹಾಕಿದ್ದಾರೆ. ತೌಸಂಡ್ ರುಪೀಸ್ ಅಲ್ಲಿ ಕರೆಕ್ಟಾಗಿ ನೈನ್ ನೈಂಟಿ ನೈನ್ ರುಪೀಸ್, ಒಂದ್ ರೂಪಾಯಿ ಮಿಕ್ಸ್ ಇದೆಯಾ?
ಹೌದಾ?
ಹಾ ಹಾ ಇದ್ ಏನಂದ್ರೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗಿದೆ. ತೌಸಂಡ್ ರುಪೀಸ್ ಅಲ್ಲಿ ಇನ್ನ ಟೂ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಬಿದ್ದಿದೆ. PhonePe phone carry bag ಬೇಕು. Thousand two hundred rupees, thousand two hundred and seven rupees ಆಗಿದೆ ಗೈಸ್. ನಮ್ಮ ಆಂಟಿ ಸೋತಿದ್ದಾರೆ
Thank you so much. ನಮ್ ಚಿನ್ನ ನನಗೆ ಇಷ್ಟೊಂದು ಗಿಫ್ಟ್ ಕೊಡ್ತಿದ್ದಾರೆ.
ಗೈಸ್. ಮನೆಗೆ ಹೋಗಿ ತೋರಿಸ್ತೀನಿ. ಇಲ್ಲ, ಇವಾಗ ಲವ್ ಹೇಳೋದಲ್ಲ ಬಾ, ನೀನ್ ಆಕ್ಚುಲಿ ಚಾಲೆಂಜ್ ಅಲ್ಲಿ ಸೋತಿದ್ಯಾ ಗೈಸ್. ನಮ್ಮ ಆಂಟಿ ಏನೇನ್ ತಗೋ ಬಂದಿದ್ದಾರೆ ಅಂತ
Love you Chinnu, love you.
Guys. ಮನೆಗ್ ಬಂದು ಮನೆಗ್ ಬಂದ್ಬಿಟ್ಟು ಇವಾಗ ಏನಂದ್ರೆ ಕರೆಂಟೇ ಇಲ್ಲ ಒಳಗಡೆ. ಅದಕ್ಕೆ ಏನೇನ್ ತಗೊಂಡಿದೀವಿ ಇವಾಗ ವಿಡಿಯೋ ಬ್ಲಾಗ್ ನ ಎಂಡ್ ಮಾಡ್ಬೇಕಲ್ವಾ, ಏನೇನ್ ತಗೊಂಡಿದೀವಿ, ಏನೇನಕ್ಕೋಸ್ಕರ ಆಂಟಿ ತಗೊಂಡಿದ್ದಾರೆ ಅಂತ ತಿಳ್ಕೊಂಡು ಬ್ಲಾಗ್ ಎಂಡ್ ಮಾಡ್ತೀನಿ ನೋಡಿ. ಇವಾಗ ತೋರ್ಸು.
ಸೋಯಾ ಚಂಕ್ಸ್, ಇದು ಟೊಮೊಟೊ ಬಾತಿಗೆ ಹಾಕೋದಕ್ಕೆ, ಇದು ಎಗ್ ರೈಸ್, ಇದು ಹ್ಮ್ ಏ ಎಗ್ ರೈಸ್ಗೆ ಹಾಕೋದಕ್ಕೆ ಚಿನ್ನು, ಸೋಯಾ ಸಾಸು, ಗ್ರೀನ್ ಚಿಲ್ಲಿ, ಇದು ಎಗ್ ರೈಸ್ ಫ್ರೈಡ್ ರೈಸ್ಗೆ, ಅಂಡ್ ಇದು ಡೇಟ್ಸ್, ಇದು ತಿನ್ಲಿಕ್ಕೆ, ಇದು ಪೂಜಾ ಪೂಜಾ ರೂಮ್ಗೆ, ಇದು ಅರಿಶಿನ ಕುಂಕುಮ ಯಾರಾದ್ರೂ ಬಂದ್ರೆ ಕೊಡೋದಕ್ಕೆ ಚೆನ್ನಾಗಿದೆ ಅಂತ ಇದನ್ನ ತಗೊಂಡೆ.
ಎಗ್ ರೈಸ್.
ಅಂಡ್ ಇದು ಪೇಸ್ಟ್, ಇದು ಉದ್ದಿನ ಬೇಳೆ, ಇದು ಏನಕ್ಕೆ ದೋಸೆ ದೋಸೆ ಇಡ್ಲಿ, ಇದು ಸೋಪು ಚಿನ್ನು, ಇದು ಸೋಪ್ ಇಡೋದಕ್ಕೆ ಚಿನ್ನು, ಇದು ಶುಗರ್. ನಮ್ ಚಿನ್ನಿಗೆ ಇಷ್ಟುದ್ದ ಗ್ಲಾಸಲ್ಲಿ ಕಾಫಿ ಟೀ ಕುಡಿತಾಳೆ, ಅದಕ್ಕೆ ನಮ್ ಚಿನ್ನಿಗೆ ಕಾಫಿ ಮಾಡೋದಕ್ಕೆ. ಹಾ, ಇದು in buy one get one ಇದು. ಅಂಡ್ ಇದನ್ನು ಅಷ್ಟೇನೆ ಬೈ ಒನ್ ಗೆಟ್ ಒನ್ ಪುಲಾವ್ಗೆ. ಅಂಡ್ ಇದು my favourite T shirt,
ಹಾ ಗೈಸ್, ಇವಾಗ ಏನಂದ್ರೆ ಇಷ್ಟಕ್ಕೆ ಕರೆಕ್ಟ್ ಆಗಿ ಏನಾಗಿತ್ತು ಅಂದ್ರೆ ತೌಸಂಡ್ ತೌಸಂಡ್ ರುಪೀಸ್ ಕರೆಕ್ಟ್ ಆಗಿ ಆಗಿತ್ತು. ನಮ್ಮ ಆಂಟಿ ಎಕ್ಸ್ಟ್ರಾ ಏನ್ ತಗೊಂಡಿದ್ದಾರೆ ಅಂತ ಹೇಳಿದ್ರೆ ಇದು ಮತ್ತೆ
ಇದೊಂದು ತಗೊಂಡೆ, ಅಂಡ್ ಇದೊಂದು ತಗೊಂಡೆ ಎಕ್ಸ್ಟ್ರಾ, ಇದೊಂದು ತಗೊಂಡೆ ಪೂಜಾ ಮಾಡೋದಕ್ಕೆ.
ಹಾ ಎಕ್ಸ್ಟ್ರಾ ತಗೊಂಡಿದ್ದಾರೆ. ಅದಕ್ಕೆ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಆಯ್ತು, ಅದಕ್ಕೆ ನಮ್ಮ ಆಂಟಿನೇ ಪೇ ಮಾಡಿದ್ದಾರೆ. ಆಮೇಲೆ ಇದನ್ನು ಅಷ್ಟೇ, ಆ ಇದೆರಡಕ್ಕೂ ಹಂಡ್ರೆಡ್ ರುಪೀಸ್ ಆಯ್ತು, ಇದಕ್ಕೂ ನಮ್ಮ ಆಂಟಿ ಪೇ ಮಾಡಿದ್ದಾರೆ. ಆಂಟಿ ಆಕ್ಚುಲಿ ಚಾಲೆಂಜ್ ಅಲ್ಲಿ ಸೋತಿದ್ದಾರೆ.
ಇಲ್ಲ, ನಾನ್ ಸೋತಿಲ್ಲ.
ಇಲ್ಲ ಗೈಸ್, ಆಂಟಿ ಆಕ್ಚುಲಿ ಚಾಲೆಂಜ್ ಅಲ್ಲಿ ಸೋತಿದ್ದಾರೆ ಸೋತಿದ್ದಾರೆ. ಆ ಇಷ್ಟು ಸುಮ್ನೆ ತಗೊಂಡಿದ್ದಿದ್ದು. ಆ ಸಾವಿರ ರೂಪಾಯಿ ನಮ್ಮ ಆಂಟಿ ನಂಗೆ ವಾಪಸ್ ಕೊಡ್ಬೇಕು. ಯಾವಾಗ ಬರ್ತೀಯ ಹೇಳು? ಹೇಳು.
ಯಾವಾಗ ಮಾಡ್ತೀಯಾ? ಸಾವಿರ ರೂಪಾಯಿ ಸೋತಿದ್ದಾರೆ ಗೈಸ್, ಯಾಕಂದ್ರೆ ಎಕ್ಸ್ಟ್ರಾ ತಗೋಬಿಟ್ಟಿದ್ದಾರೆ, ಎಕ್ಸ್ಟ್ರಾ ಬಿಲ್ ಮಾಡಂಗೆ.
ಸೋಲೋದು ಇಲ್ಲ ಗೈಸ್, ನನ್ನ ಅಮೌಂಟ್ ಎಲ್ಲ ತಗೊಂಡಿರೋದಷ್ಟೇ. ನೀನ್ ಏನ್ ಅಮೌಂಟ್ ಕೊಟ್ಟಿದ್ದೆ ಇಷ್ಟು ನಾನು ತಗೊಂಡಿದ್ದೀನಿ.
ಕರೆಕ್ಟ್ ನಾನು ತೌಸಂಡ್ ರುಪೀಸ್ ಏನ್ ಹೇಳಿದ್ನೋ ಅದ್ರೆಲ್ಲ ತಗೊಂಡಿದ್ದಾರೆ. ಕರೆಕ್ಟ್ ಆಗಿ nine ninety nine rupees correct ಆಗಿ ಬಿಲ್ ಮಾಡಿದ್ರು. ಇನ್ನ ಎಕ್ಸ್ಟ್ರಾ ಅವ್ರು ಕೊಟ್ಟು ತಗೊಂಡಿದ್ದಾರೆ. Okay guys, thank you. Okay guys, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವ್ಲಾಗ್ ಯಾವ ತರ ಮಾಡ್ಬೇಕು ಅನ್ನೋದನ್ನ ಸಜೆಷನ್ ಮಾಡಿ, ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನೆಕ್ಸ್ಟ್ ಅದೇ ತರ ವ್ಲಾಗ್ ನ ಮಾಡ್ತೀವಿ. Thank you, keep supporting, bye bye.